ನಾನು ನಿಮ್ಮವನು,
ಎಲ್ರಿಗೂ ನಮಸ್ಕಾರ. ಏನು ಇವತ್ತೊಂದು ದಿನ ದಿನಾಂಕ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಸೋಮವಾರ ನನ್ನ ಹುಟ್ಟುಹಬ್ಬ ದಿನವಾಗಿದೆ. ಆ ದಿನ ಪ್ರತಿ ವರ್ಷದಂತೆ ನನ್ನ ಹುಟ್ಟುಹಬ್ಬ ಬಂತು ಅಂದರೆ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಲೇಖನ ಸಾಮಗ್ರಿಗಳು ಕೊಡ್ತಾಯಿದ್ದೆ ಮತ್ತು ದಿನಸಿ ಕಿಟ್ಗಳನ್ನು ಕೊಡ್ತಾಯಿದ್ದೆ ಮತ್ತು ಯುವಕರಿಗೆ ಕ್ರೀಡೆಗೆ ಸಂಬಂಧಪಟ್ಟ ಬ್ಯಾಟ್ ಆಗಿರ್ಬೋದು, ಬಾಲ್ ಆಗಿರ್ಬೋದು, ನನ್ನ ಕಡೆಯಿಂದ ಚಿಕ್ಕದೊಂದು ಸಹಾಯ ಮಾಡ್ತಾ ಬಂದಿದ್ದೆ. ಅದೇ ಅದೇ ರೀತಿ ಈ ವರ್ಷ ಕೂಡ ಏನೋ ಒಂದು ಕೊಡೋಣ ಅಂತ ಪ್ರಯತ್ನ ಮಾಡಿದ್ದೀನಿ. ಆದರೆ ತಮ್ಮಲ್ಲಿ ಕೈಯಲ್ಲಾದಷ್ಟು ತಾವು ಕೂಡ ಸಹಾಯ ಮಾಡಿದ್ರೆ ತುಂಬ ಉಪಯೋಗವಾಗುತ್ತೆ. ಯಾಕೆಂದರೆ ಒಂದೊಂದು ರೂಪಾಯಿ ಸೇರಿಸಿ ಹತ್ತು ರೂಪಾಯಿ ಮಾಡಿದ್ರೆ ಏನೋ ಒಂದು ತಗೊಂಡು ಏನೋ ಯಾರಿಗೋ ಒಬ್ಬರಿಗೆ ಉಪಯೋಗ ಆಗುತ್ತೆ ಅಂಥ ವಸ್ತುಗಳನ್ನ ಪರ್ಚೇಸ್ ಮಾಡಿ ಕೊಡ್ಬೋದು. ಆದರೆ ತಾವು ಸಹ ನನ್ನ ಆತ್ಮೀಯ ಸ್ನೇಹಿತರು, ತಾವು ಸಹ ತನ್ನ ಕೈಯಲ್ಲಾದಷ್ಟು ಹಣ ಆಗಲಿ, ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉಪಯೋಗವಾಗುವ ಲೇಖನ ಸಾಮಗ್ರಿಯಾಗಲಿ ಅಥವಾ ನಮ್ಮ ಸರ್ಕಾರಿ ಅಂಗನವಾಡಿ ಕಚೇರಿಗೆ ಉಪಯೋಗವಾಗುವ ಯಾವುದಾದ್ರೂ ತಮ್ಮ ಕೈಯಲ್ಲಿ ಆದರೆ ಸಹಾಯ ಮಾಡಿ. ಇಲ್ಲ ತಮ್ಮ ಕೈಯಲ್ಲಿ ಅವೆಲ್ಲ ಕೊಡ್ಸೋಕ್ಕಾಗಲ್ಲ, ನಮ್ಮ ಕೈಲಾದಷ್ಟು ಒಂದು ಸ್ವಲ್ಪ ಹಣವನ್ನು ಕೊಡ್ತೀನಿ ಅಂದರೆ ದಯವಿಟ್ಟು ನನ್ನ ವಿಡಿಯೋ ಪಕ್ಕದಲ್ಲೇ ಕ್ಯೂ ಆರ್ ಕೋಡನ್ನು ಸಹ ಹಾಕಿರ್ತೀನಿ. ತಮ್ಮ ಕೈಲಾದಷ್ಟು ಒಂದು ರೂಪಾಯಿದಿಂದ ನಿಮ್ಮಿಷ್ಟ ಎಷ್ಟಾದರೂ ಹಾಕಬಹುದು. ನೀವು ಹಾಕಿರೋ ಹಣವನ್ನು ಅದಕ್ಕೆ ಏನು ಬರುತ್ತೆ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಮತ್ತು ನಮ್ಮ ಅಂಗನವಾಡಿ ಅಂಗನವಾಡಿ ಮಕ್ಕಳಿಗೆ ಅದಕ್ಕೆ ಏನು ಬರುತ್ತೆ ಅದನ್ನು ತಗೊಂಡೋಗಿ ಕೊಡುವ ಕೆಲಸ ನಾನು ಮಾಡ್ತೀನಿ. ದಯವಿಟ್ಟು ತಾವು ತಮ್ಮ ಕೈಲಾದಷ್ಟು ಕೊಟ್ಟರೆ ಒಳ್ಳೆಯದು ಅಂತ ಹೇಳ್ತಾ, ನನ್ನ ಹುಟ್ಟುಹಬ್ಬವನ್ನು ಪ್ರತಿ ವರ್ಷ ನಾಲ್ಕು ಜನಕ್ಕೆ ಉಪಯೋಗ ಅಂತ ಏನೋ ಒಂದು ಕೇಕ್ ಕಟ್ ಮಾಡದೆ ತನ್ನ ಕೈಲಾದಷ್ಟು ಮಾಡ್ತಾ ಬಂದಿದ್ದೀನಿ.
ನಾನು ನಿಮ್ಮವನು, ನಿಮ್ಮ ಮನೆಯವನು, ನಾನು ನಿಮ್ಮವನು, ನಿಮ್ಮ ಮನೆಯವನು, ನಿಮ್ಮ ಕಂಬನಿ ಒರೆಸುವ ಮಗನು, ನಿಮ್ಮ ಚಿಂತೆಯ ಮರೆಸುವ ಮಗನು, ನಾನು ನಿಮ್ಮವನು, ನಿಮ್ಮ ಮನೆ ಮಗನು, ನಿಮ್ಮ ನೋವಿಗೆ ಮಿಡಿಯುವೆ ನಾನು, ನಿಮ್ಮ ಸೇವೆಗೆ ದುಡಿಯುವೆ ನಾನು, ನಾನು ನಿಮ್ಮವನು,
ತಾವು ಸಹ ಸ್ವಲ್ಪ ಸಹಾಯ ಮಾಡಿದ್ರೆ ಬಡವರಿಗೆ ಹಲ್ ಅಥವಾ ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಅಥವಾ ನಮ್ಮ ಅಂಗನವಾಡಿಯ ಪುಟ್ಟ ಮಕ್ಕ ಮಕ್ಕಳಿಗೆ ಏನೋ ಒಂದು ಉಪಯೋಗ ಆಗಲಿ ಅಂತ ಈ ವಿಡಿಯೋ ಮಾಡಿದ್ದೀನಿ. ನಮ್ಮ ಕೈಲಿ ಏನು ಮಾಡೋಕ್ಕಾಗಿಲ್ಲ ಅಂದರೆ ಕೂಡ ತೊಂದರೆ ಏನಿಲ್ಲ, ನೀವು ಕೊಡಲೇಬೇಕು ಅಂತ ಏನು ಕೂಡ ಇಲ್ಲ. ಕೊಡೋಕ್ಕಾಗಿಲ್ಲ ಅಂದರೆ ಕೂಡ ತೊಂದರೆ ಇಲ್ಲ. ನನ್ನ ವಿಡಿಯೋವನ್ನು ನೀವು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.
ನಿಮ್ಮ ಮನೆಯವನು.